ಹಿಡಿದು ಪಡೆಯ ಬರಲಿ ಹೊಸಕಿ ಬಿಡುವೆ ಕಾಲಡಿ. ಕೊನೆಯ ಆಸೆ ಬರೆದಿಡಿ, ನನಗಿರೋ ಕೆಡುಕೋಪ ನೆನಪಿಡಿ, ಮರೆಯದೆ ತಲೆಬಾಗಿ ನಡಿ ನಡಿ, ಉಸಿರನು ಸರಿಯಾಗಿ ಬಿಗಿ ಹಿಡಿ. ಬಾಸು ಕೊಂಚ ಕೇಳಿ, ತುಂಬಾ ರಫು ರೌಡಿ, ಕೈಗೆ ಸ್ಪೀಡು ರೂಢಿ, ಮಾತು ನೋಡ್ಕೊಡಾಡಿ, ಧೂಳೇ ಗಿರದಿರೋ ಮನಸ್ಸು ಕನ್ನಡಿ ಎಂದು ಯಾರೂ ತಡೆಯದ ಸಿಂಚು ಆಲ್ರೆಡಿ ಜನರ ಸಮಯ.
ಏ, ಇದು ನನ್ನ ಬೇಟೆ. ಬೇಟೆ ಲೇ ಲೇ ಬೇಟೆ. ನನ್ನ ಅಖಾಡಕ್ಕೆ ಬಂದು ಬೇಟೆ ಬೇಟೆ ಅಂತ ಹೂಂಕರಿಸುವ ಲೇ, ಯಾರ ನೀನು? ಭೈರವ.
ಇಂಥ ಭಯಂಕರವಾದ ಅಭಯಾರಣ್ಯದಲ್ಲಿ ಯಾರ ಭಯಭೀತಿ ಇಲ್ಲದೆ ಭರ್ಜರಿಯಾಗಿ ವನ್ಯ ಮೃಗಗಳನ್ನು ಬೇಟೆಯಾಡಿ ಪ್ರತಿಯೊಂದು ವನ್ಯ ಮೃಗಗಳಲ್ಲಿ ಭಯ ಭಯ ಹುಟ್ಟಿಸುವ ಭಯಂಕರ ಮನುಷ್ಯ ಈ ಭೈರವ. ಏ, ಇಲ್ಲಿ ನಾನೊಬ್ಬನೇ ಬೇಟೆಗಾರ. ಇದು ನನಗೆ ಮಾತ್ರ ಗೊತ್ತಿರೋ ವೃತ್ತಿ ಅಂದ್ಕೊಂಡಿದ್ದೆ. ಅಂತದ್ರಲ್ಲಿ ನೀನ್ಯಾರೋ?
ಭೈರವ. ಕಾಡು ಪ್ರಾಣಿಗಳನ್ನ ಭಯದಿಂದ ನಡಗಿಸುವ ಭೈರವ. ಲೇ ಲೇ, ಕಾಡು ಪ್ರಾಣಿಗಳಿಂದ ನಡೆಸುವ ನೀನು ಭೈರವನಾದರೆ ಕಾಡು ಪ್ರಾಣಿಗಳನ್ನ ವಿಕೃತವಾಗಿ ಬೇಟೆಯಾಡಿ ವಿದೇಶಕ್ಕೆ ಸಾಗಿಸುವ ನನ್ನ ನಾಮಧೇಯ ವಿ ನಾಶ. ಈಗೇನಂದಿಯಲ್ಲ, ಇದು ನಿನ್ನ ಬೇಟೆ, ಇದು ನಿನ್ನ ಬೇಟೆ ಅಂತ ನಿನ್ನ ವೃತ್ತಿನ.
ಯಾಕೆ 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 ನಾನು ಹೊಡೆದ ನಂತರ ಬಂದು ನೀನು ಹೊಡೆದ ಮಾತ್ರಕ್ಕೆ ಇದು ಇದು ನಿನ್ನ ಬೇಟೆನಾ? ಅರ್ಜುನ ಹಾಗೂ ಏಕಲವ್ಯ ದ್ರೋಣಾಚಾರ್ಯರನ್ನು ಗುರುವಾಗಿ ಪಡೆದು ಬಿಲ್ವಿದ್ಯೆಯಲ್ಲಿ ಪರಿಣಿತರಾದವರು. ಆದರೆ ನಾನು ನನ್ನ ಸ್ವಂತ ಏಕಾಗ್ರತೆಯಿಂದ ಗುರಿ ಸಾಧಿಸಿದ ಗುರಿಕಾರ. ಏಯ್, ನನ್ನ ಎದುರು ನೀನು ವಾದ ಮಾಡೋಕ್ಕೆ ಬರಬೇಡ. ಈ ಈ ನಿನ್ನ ವಿಕಟ ನಗು ನನ್ನ ನನ್ನ ತಲೆ ಕೆಡಿಸ್ತಾ ಇದೆ. ಇದು ಇದು ಸಮಂಜಸವಲ್ಲ ವಿಲಾಸ್, ಇದು ಸಮಂಜಸವಲ್ಲ.
ಎಂಟದಯ ಬಂಟ, ನಿನ್ನ ಗುರಿ ಸರಿ ಇಲ್ವೋ? ನಿನ್ಗೆ ಸರಿ ಹೊತ್ತು ಹೊಡೆಯಕ್ಕಾಗಲ್ಲ. ಯಾವ ಸ್ಥಳದಲ್ಲಿ, ಯಾವ ಜಾಗದಲ್ಲಿ, ಯಾವ ಸ್ಥಳಕ್ಕೆ ಹೊಡೆಯಬೇಕೆಂಬುದೇ ಗೊತ್ತಿಲ್ಲ. ಪಾಪ ಪಾಪ, ಮತ್ತು ಬೇಟೆಗೆ ಬರ್ತಾನೆ.
ಅವಮಾನ ನನ್ಗೆ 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 ನೀನು ಅವಮಾನ ಮಾಡ್ತೀಯಾ? ಏ, ಯಾರ ನೀನು? ಎಲ್ಲಿಂದ ಬಂದೆ?
ಯಾಕೆ ಬಂದೆ? ನೋಡು ನೋಡು, ನಿನ್ನ ಈ ಗುಂಡಿಗೆಯಲ್ಲಿ ಧೈರ್ಯ, ತಾಕತ್ತು ತಾಕತ್ತು ಅನ್ನೋದೇನಾದ್ರೂ ಇದ್ರೆ ನನ್ ಜೊತೆ ಹೋರಾಡ್ತೀಯಾ? ನನ್ ಜೊತೆ ಹೋರಾಡ್ತೀಯಾ? ನೀನ್ ಹೆಚ್ಚು ನಾನ್ ಹೆಚ್ಚು, ನೋಡೇ ಬಿಡೋಣ. ಬಾ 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 ಬಾ.
ಲೈ ಲೈ, ನಿನ್ನ ಬಿಸಿ ರಕ್ತದ ಬಿರುಸಿನ ನುಡಿಗಳಿಗೆ ಲೇ ಉತ್ತರನ ಪುರುಷನಂತೆ ತಿಳಿದುಕೊಂಡಿಯೋ? ನನಗೆ ಮಲ್ಲ ಯುದ್ಧನು ಗೊತ್ತು, ಬಿಲ್ ವಿದ್ಯೆನು ಗೊತ್ತು. ನಿನ್ನ ಬೇಟೆಯಲ್ಲಿ ಪಾಲು ಕೇಳಲು ಬಂದ್ರೆ ಮಾತ್ರ ಯುದ್ಧ ಕಣೋ, ಇಲ್ಲ ಯುದ್ಧನ.
ನಿನಗೆ ಈ ಭೇಟಿಯಲ್ಲಿ ಪಾಲು ಬೇಡವಾ?
ನನಗೆ ಬೇಡ, ನನಗ್ ಬೇಡ, ನೀನ್ ಮಜಾ ಮಾಡ್ಕೋ. ನನ್ನ ವೃತ್ತಿನೇ ಬೇರೆ. ನನಗೆ ಟೈಮ್ ಪಾಸ್ ಆದಾಗ ಕಾಡಿನಲ್ಲಿ ಬಂದು ಬೇಟೆ ಆಡ್ತೀನಿ, ಅದು ನನ್ನ ಹಾಬಿ ಕಣೋ, ಹಾಬಿ. ನೋಡೋ ಭೈರವ, ನೀನು ಕಾಡು ಪ್ರಾಣಿಗಳನ್ನ ಬೇಟೆಯಾಡಿ ನಿನ್ನ ಜೀವನ ಸಾಕ್ತೀಯ. ಆದ್ರೆ ಆದ್ರೆ ಈ ವಿನಾಶ ನಾಡ ಜನರನ್ನ ಕಿಡ್ನಾಪ್ ಮಾಡಿ ಹೊರದೇಶಕ್ಕೆ ಕಳಿಸಿ ಕೋಟಿ ಕೋಟಿ ಹಣ ಸಂಪಾದಿಸ್ತಾನೆ. ನೋಡು, ಅದಿರ್ಲಿ, ನೀನು ಯಾವಾಗ್ಲಾದ್ರೂ ಕಾಡಿನಲ್ಲಿ ಹುಲಿಯನ್ನೇ ಬೇಟೆಯಾಡ್ತೀಯ?
ಈ ಭೈರವ ಎಲ್ಲಾ ಪ್ರಾಣಿಗಳನ್ನು ಬೇಟೆಯಾಡುವುದರಲ್ಲಿ ಪ್ರವೀಣ. ಹಣ ಹಣ ಹಣಕ್ಕಾಗಿ ನಾನು ಯಾವ ಪ್ರಾಣಿಗಳನ್ನು ಬೇಕಾದ್ರೂ ಹೊಡೆದು ಉಳಿಸ್ಬಿಡ್ತೀನಿ. ಆದ್ರೆ ನಾನು ಜಿಂಕೆಗಳನ್ನು ಹೊಡೆಯೋದ್ರಲ್ಲಿ ಎತ್ತಿದ ಕೈ.
ಲೇ ಭೈರವ, ಲೇ ಭೈರವ, ಇನ್ನು ಮುಂದೆ ನೀನು ಜಿಂಕೆಯನ್ನು ಕೊಲ್ಲಬಾರ್ದು.
ಏನೋ ಜಿಂಕೆಯನ್ನು ಕೊಲ್ಬಾರ್ದ? ಯಾಕೆ ಯಾಕೆ ಅದನ್ನು ಕೇಳೋದಕ್ಕೆ ನೀನ್ ಯಾರ?
ಲೇ ನೀನು ಜಿಂಕೆಯನ್ನು ಕೊಲ್ಲಬಾರ್ದು, ಹುಲಿ ಹುಲಿಯನ್ನು ಬೇಟೆಯಾಡ್ಬೇಕು, ಹುಲಿಯನ್ನ ಕೊಲ್ಲಬೇಕು, ಅದರ ಚರ್ಮವನ್ನು ಸುಲಿದು ನಾನು ಕೊಡ್ಬೇಕು. ನಾನು ದೊಡ್ಡ ಪಾರ್ಟಿಗೆ ಡೀಲ್ ಮಾಡ್ತೇನೆ. ನೋಡು, ನೀನು ಲಕ್ಷಾಂತರ ರೂಪಾಯಿ ಹಣ ಗಳಿಸಬಹುದು. ಹಾ ನೋಡು, ನನ್ನ ಸ್ನೇಹ ಬೇಕಿದ್ರೆ ನೀನು ನನಗೆ ಈ ಒಂದು ದಂಧೆಗೆ ಇಳಿಸು, ಇಲ್ಲಾಂದ್ರೆ ನಂದಾರಿ ನಂಗೆ.
ನಿಂತ್ಕೋ ವಿನಾಶ್, ನಿಂತ್ಕೋ.
ಬೇಕು ಬೇಕು ವಿನಾಶ್, ನೀನು ನನಗೆ ಬೇಕು. ಇವತ್ತಿನಿಂದ ನಾವಿಬ್ಬರು ದೋಸ್. ಈ ದಿಗ್ಗಜರು ಸೇರಿದರೆ ಎಂತ ಘಟಾನುಘಟಿ ಪ್ರಾಣಿಗಳಿದ್ರ ಹೊಡೆದುರುಳಿಸುವ ತಾಕತ್ತು ನಮ್ಮಲ್ಲಿದೆ.
ನಮ್ಮಲ್ಲಿದೆ. Well done, well done Bhairava. ಇನ್ ಮುಂದೆ ಏನು ಮ್ಯಾಟರ್ ಇದ್ರೆ ಈ ವಿನಾಶನಿ ಕೇಳು, ನಂತರ ನೀನು ಕೋಟ್ಯಾಧಿಪತಿಯಾಗುವೆ. ಸ್ನೇಹ ಎಂದಿಗೂ ಬಿಡಬಾರದು.
ಇವನು ಸಾಮಾನ್ಯ ಮನುಷ್ಯನಲ್ಲ. ಬೇಕು ಬೇಕು, ನನಗೆ ಇವನ ಸ್ನೇಹ ಬೇಕು. ಅಸೂಯೆ, ಅಂಧಕಾರ, ಅಹಂಕಾರವೇ ತುಂಬಿರುವ ಈ ಹರಕು ಸಮಾಜದಲ್ಲಿ ಅಗ್ರಜನಾಗಿ, ಅಭಯನಾಗಿ, ಅದ್ವಿತೀಯನಾಗಿ ಮೆರೆಯಬೇಕೆನ್ನುವುದೇ ಈ ಭೈರವನ ದಿಟ್ಟ ಗುರಿ. ಇನ್ನು ಮುಂದೆ ಈ ವಿನಾಶನ ಸ್ನೇಹವನ್ನು ಸಂಪಾದಿಸಿ ನನ್ನ ಬೇಕು ಬೇಡಗಳನ್ನು ಈಡೇರಿಸಿಕೊಳ್ಳಲೇಬೇಕು. ಇನ್ನು ಮುಂದೆ ಈ ಭೈರವ ಹುಲಿಗಳನ್ನು ಬೇಟೆಯಾಡುವ ಬೇಟೆಗಾರ, ಆ ಭಯಂಕರ ಬೇಟೆಗಾರ. ಇನ್ನು ಈ ಭೈರವನ ಆಗಮನ ಮುಂದಿನ ಅಧ್ಯಾಯದಲ್ಲಿ. ಅಲ್ಲಿಯವರೆಗೂ ಗುಡ್ ಬೈ.